ಬರ್ಬೇಕಿಲ್ಲ ಈಗ.
ಸಾಗರ್ ಪಾಪ ಬಾ, ಆಂಟಿ ತಪ್ಪ ಬರೋಣ.
ಎಲ್ಗೋದ ಎಲ್ಲೋದ?
ಯೋ ಟೀ ಆಂಟಿ ತಕ ಅಂತ ಹೇಳು. ನೀನು ಯಾರು ಗುರು ನೀನು ಆಂಟಿ ತಗೊಂಡು ಅಂತೀಯ? ಸರಿಯಾದ ನನ್ನ ಮಗ ನೀನು. ಅಲ್ಲ ನೀನು ಈ
ಎಲ್ಲ ಲಕಾಪ ಇಷ್ಟ ಬಂದಿಲ್ಲ ಬಟನ್.
ಇಲ್ದಲೆ ತಾಳಪ್ಪ, ಈ ಲೋಪರ್ ನಾನು ಬಂದು ಕರ್ಕೊಡ.
ಬಾಗುರು ಟೀ ಕುಡ್ಕೊಬರೋಣ ಹೋಗಿ ಆಂಟಿ ತಕೆ, ಟೀ ಆಂಟಿ ತಕೆ. ಗುರು ಬಾ ಗುರು, ಇಲ್ಲಿ ನಿಂತ್ಕೋ ಗುರು ನೀನು. ಅದ್ಯಾಗ ಹಂಗೆ ಓಡ್ತೀಯ ನೀನು? ಬಳಸ್ತೀವಿ ನಾವು, ಬಡಿಸ್ತೀವಿ. ನೀನು ಹಾಸನದಲ್ಲಿ ನಿನ್ನ ಮಕ ನೋಡ್ರೆ ಅಣ್ಣ ಸೆಲ್ಫಿ ಕೇಳ್ಬೇಕು ನಿನ್ನ, ಹಂಗೆ ಮಾಡ್ಬಿಡ್ತೀನಿ.
ಅಡಿಗೆ ಚೆನ್ನಾಗಿ ಮಾಡ್ದಪ್ಪಲ್ಲ.
ಹಾಂ
ಆ ಸಣ್ಣ ಹುಡುಗಿ ನೋಡ್ದವನು ಲವ್ ಚೆನ್ನಾಗಿ ಮಾಡ್ದೆ ಅಂತ ಹೇಳಿದ್ದು. ಇವನು ಯಾರಲ್ಲ ಅವನು ಡ್ಯಾನ್ಸ.
ಏನು ಮಾಡ್ತದೆ ಅದೇಳು, ಚೆನ್ನಾಗಿ ಮಾಡ್ತದೆ ಅಂದ್ಬಿಟ್ರೆ ಬೀಳ್ಸಿ ಹೇಳ್ಬೇಕು ನೀನು. ಅಪ್ಪಪ್ಪ ಎಲ್ಲ ಡಬಲ್ ಮೀನಿಂಗ್ ತಿರ್ಕೊಂಡು ಇವನು ಆಂಟಿ ತಗೋಣ ಅಂತಾನೆ. ನೋಡಿ ಹೆಂಗೈತೆ.
ಗಡರೆ ಇರಂಬೇಕಲ್ಲಪ್ಪ.
ಹ್ಞೂ ಅಣ್ಣ ನಾಯಿ ಹುಚ್ಚ ಬೇಕಾರೆ ಬಿಡಯ್ಯ, ಒದ್ಕೊಂಡು ಹೋಯ್ತಿಯಲ್ಲ. ಒಬ್ಬ ಕಂಬ ಸಿಕ್ತು ಅಂತ ಅದು ಐತೈತೆ. ಇವರು ಈ ಕಡೆ ತಿರ್ಗಿ ಹಂಗೆ ರಜನಿಕಾಂತ್ ಸ್ಟೈಲಲ್ಲಿ.
ಯಾರಿಗೆ ಸಿಗ್ಲಾ? ಯಾರು ಕಳ್ಸಿದ್ರೆ
ಇಲ್ಲ ಅಣ್ಣ ಈಗ ರಜನಿಕಾಂತ್ ಸ್ಟೈಲ್ ತಿರುಗ್ತದೆ. ಓ ಇದು ದರ್ಶನ್ ಸ್ಟೈಲ್ ಬಗ್ಕೊಂಡು ಹೋಗೋದು. ಏನ್ ಗುರು ಹಿಂದ್ಗಡೆ ತೋರಿಸ್ತಿದೆ, ಮುಂದ್ಗಡೆ ಒಂಚೂರು ತೋರ್ಸು. ತೊಟ್ಟಿ ನನ್ನ ಮಗ. ಗುರು ಈ ಥರ ಎಲ್ಲ ಮಾಡಬಾರ್ದು ನೀನು, ಕಂಟೆಂಟ್ ಸಿಗ್ತಾ ಇಲ್ಲ ಇಲ್ಲಿ. ಹಾಂ
ಮಸ್ತ್ ಮಸ್ತ್ ಆಂಟಿ ಬಂದು ನೋಡಿ ಇರೋ.
ಹಾಂ ಗುರು ಬಾರಿ ಕಾರ್ ಬರ್ತೈತೆ ಮುಂದ್ಗಡೆ ನೋಡು, ಅಲ್ಲ ಆಂಟಿ ನೋಡು, ಅಲ್ಲಿ ನೋಡಲ್ಲಿ ಅಲ್ಲಿ ಪಕ್ಕದಲ್ಲಿ ಸ್ಕೂಟಿಲಿ ಹೋಗೋದು ನೋಡ್ತೀಯ, ಮುಂದ್ಗಡೆ ಕಾರ್ ನೋಡಿ ಗುರು ನೀನು. ಹಾಂ ಬತ್ತಲ್ಲಪ್ಪ, ಇನ್ನೇನಪ್ಪ ಗುರು, ಇನ್ನೇನು ಟೀ ಹಣ್ಣು ಬಂದಲ್ಲ? ನಾನು ಬರ್ತೀನಪ್ಪ
ಟೀ ಮಜ್ಜಿಗೆ ಏನಪ್ಪ?
ಇಲ್ಲೇ ಬಾಡ ನಾವು
ಐಸ್ ಕ್ರೀಮ್ ಕೊಡಕ.
ಬಾರಪ್ಪ, ಅಣ್ಣನ ಸೈಡ್ ಬಿಡು, ಅಣ್ಣನ ವೀಡಿಯೋ ಮಾಡ್ಬೇಕು ನಾವು.
ಟೀ ಮಜ್ಜಿಗೆ
ಮಜ್ಜಿಗೆ
ಟೀಯಾ?
ಏನು ಇಟ್ಟು ಕೊಡ್ತಾ ಇದ್ದೀರಾ?
ಇವನೇ ನಮಗೆ ಡೈಲಿ ಟೀ ಕಾಫಿ ಮಾಡ್ಕೊಡೋರು.
ಏ ಸುಮ್ಮನೆ ಆ ಮಟ್ಟಕ್ಕಿನ ಹೋಗಿಲ್ಲ ಸುಮೀರು.
ಆ ಹುಡುಗಿನ ಹೋಗಿಲ್ವ ನೀನು?
ಹ್ಞೂ ನಮ್ಮ ಅಣ್ಣ ಹರೀಶ್ ಅಣ್ಣ ಇಟ್ಕೊಂಬಲ್ಲ ಬಿಡು. ಕ್ಲೋಸ್ ಅಪ್ಪಲ್ ಅಂತ ಐತೀನಿ,
ಸುತ್ತಾಕ್ಬಿಡ್ತೀನಿ ಬುಲೆಟ.
ಏ ಅಲ್ಲೇ ಅದು ಹಿಡ್ಕೊಂಡ್ ಸುಟ್ಟಾಗ್ತೇನೆ ಅಂದೆ, ಇದು ಹಿಡ್ಕೊಂಡ್ ಸುಟ್ಟಾಗ್ತದೆ ನೀವು ಭಯ್ಯ.
ಕ್ಲೋಸ್ ಅಪ್ಪಲ್ ಒಂದು ಗುರು. ಅಯ್ಯ ಅದು ಇದಾಯ್ತು ಕಣ ಲೈಟ್ರು ಗುರು.
ಲೈಟ್ ಹಿಡ್ಕೊಂಡ್ ಸುಟ್ಟಾಗ್ತದೆ.
ಈ ಏನು ಸರಿ ಗುರು, ಒಂದು ಈ ಏನು
ಹಿಂಗ್ ತೆಗಿತದೆ.
ನಿನ್ ಮಗ ಏನೋ ಸರಿಲ್ಲ, ಏನೋ ಮಾಡ್ತಾನೆ ಅವನು.
ಡೇಂಜರ್ ನನ್ನ ಮಗ ಅವನು ನಾರಂಗಿ
ದಬಿಡಿ ದಬಿಡಿ ಹಿಂಗೆ ಅದು
ಅವನು ರೋಡ್ ಸೈಡು. ಏಯ್
ಹಂಗವನ
ಇನ್ನು ಹೊಂಟೋತ್ಲ.
ಇವನ್ ಬೇರೆ ಏನೇನೋ ತೋರ್ದು ಅಂತ. ಏನ ಏನಿಲ್ಲ
ಸಿಗರೇಟ್ ಕೊಡಿ, ಸ್ಮಾಲ್ ಕೊಡಿ.
ಇಲ್ಲ ಏನ್ ಮಾಡ್ದೆ? ನಿನ್ ಬರೋದು
ನಿಂದ ನೋಡ್ತಾರೆ ಇಬ್ರು ಸರ್.
ಅಯ್ಯ ಅಣ್ಣ ಒಂದು
ಇದೇನಿದು? ಎಲ್ಲೋ ಐಸ್ ಕ್ರೀಮ್ ತಂದೆ ಈ ಥರ
ಅಮ್ಮ ನಾನು
ಇವ್ ನೋಡಿ ಹೆಂಗೆ ಸಿಗರೇಟ್ ಎಲ್ಲ ಗುರು ನಿಂದು ಮಾಲು. ಇನ್ನೊಂದು ಕೊಡಿ, ಇನ್ನೊಂದು
ಹೇಳ
ಅಣ್ಣಂಗೆ ಅಣ್ಣಂದು ವೀಡಿಯೋ ಕಳಿಸಿ, ವೀಡಿಯೋ ಮಾಡಿ ಓನರ್ ಕಳಿಸ್ಬೇಕು. ಇವೆಲ್ಲ ಅಭ್ಯಾಸ, ದುರಭ್ಯಾಸ ಇದೆ. ಅದು ಹೆಂಗೆ ಸೇರಿಸ್ಕೊಂಡು ಡ್ರೈವರ್ ಕೆಲಸಕ್ಕೆ ಹೋಗೋ. ಏನು ಹೊಗೆ ಏನು ಊರಾಗ್ಲೇ ಬಿಡ್ತಿದ್ದೆ.
ಅದೇ ನಂಗೊಂದು ಐಸ್ ಕ್ರೀಮ್ ಕೊಡಿ.
ನಿಮ್ಗೇನು ಸಿಗರೇಟ್ ಬೇಡವಾ?
ಏನೋ ಹೇಳೋ, ಏನೋ ಬೇಕು ಅಂದಲ್ಲ.
ಏನು ಏನು ಚಂದ ನಿಮ್ಮ ಓನರ್ಗೆ ಹಾಕಿರ್ಬೇಕಲ್ಲಿ. ನನ್ನ ದುಡ್ಡು ನನ್ನ ಇಷ್ಟ. ಆ ಡ್ಯೂಟಿಲಿದ್ದಾಗ ಮಾತ್ರ ಅವೆಲ್ಲ.
ಏನು ಯಾಕೆ ದಿಮಾಕು? ಆ ಒಂದು ಆಟ ಇನ್ನೂ ತಗೊಂಡೇ ಇಲ್ಲ, ಆಟ ಇನ್ನು ಕೈಗೆ ಬಂದಿಲ್ಲ.
ಆಲೆ ಹೋಗಿ ತರ್ಬೇಕಷ್ಟೇ.
ಆಲೆ ಈ ಮಟ್ಟಕ್ಕೆ.
ಅಲ್ಲ ನೀವ್ ಹೇಳೋದಕ್ಕ ಹಂಗಾರೆ ಏನು ಮಾಡ್ಲಾ ಬೇಡ ಅಂತನಾ?
ನಿಂಗೇನ್ ಬೇಕಾ?
ಹಾಂ, ನಂಗೂ ಕೊಡ್ರಿ ಅದೇ, ಇನ್ನೇನು ಮಾಡೋಕ್ಕಾಗ್ತದೆ.
ಅಯ್ಯೋ ಬಕೆಟ್ ನನ್ನ ಮಗನೇ,
ಹಾಂ, ಬಂತು ಬಂತು.
ನಿನ್ನಂತ ಬಕೆಟ್ ನನ್ನ ಮಕ್ಳಿದ್ ಬಿಟ್ರೆ ಇನ್ನೇನು ಉದ್ಧಾರ ಅದು.
ಹೇಳ.
ಇದು ಓಪನ್ ಮಾಡಿಕೊಡು.
ಹಾಂ,
ಯೋ, ಕಿವಿ ಕೇಳಿಸುತ್ತೆ, ಕೇಳ್ಸವ ನಿಂಗೆ.
ಒಂದು ನಿಮಿಷ ಇರು,
ಇದು ಓಪನ್ ಮಾಡಿಕೊಡು.
ನಿಂಕೋ ಒಂದು ನಿಮಿಷ ಬಂದೆ.
ಎರಡು ಕೈಲಿ ಒಂದೊಂದು ಹಾಕೊಂಡ್ರೆ
ಮೂರನೇ ಕೈ ಯೂಸ್ ಮಾಡು.
ನೋಡಿ ಹೆಂಗಾಡ್ತಾನ ಬಕೆಟ್.
ಹ್ಞೂ, ಯಾಕೆ ಹಿಂಗೆ ಹೇಳ್ದೆ ಸುಮ್ಮನೆ ಅದು.
ಗಾಡೀಲಿ ಎತ್ಕೊಂಡು ಹೋಗ್ಬಿಡ್ಬೇಕಾಯ್ತು.
ಕ್ಲೋಸ್ ಅಪ್ ಕೊಡೋದು.
ಅವನು ಎಣ್ ಸಿಕ್ಲ ಅಂತ ಹುಚ್ಚಾಗ್ಬಿಟ್ಟವನೆ, ಎಣ್ ಸಿಕ್ಲ ಅಂತ ಹುಚ್ಚಾಗ್ಬಿಟ್ಟವನೆ.
ಹ್ಞೂ, ನಾನಾಗುರು ನೀನಾಗುರು, ತಪ್ಪು ತಪ್ಪು ಹೇಳ್ಬಿಡು.
ನೀನೇ ತಾನೇ ಆಡ್ತಾ ಮೆಣ್ಮೆಣ್ಲಂಗೆ, ನಾ ಬರ್ತಿದ್ದೆ, ನೀನೇ ಆಡ್ತಾ ಮೆಣ್ಮೆಣ್ಲಂಗೆ.
ನಾನೇ ಸ್ಟೇಟಸ್ಗೆ ಹಾಕೋದು.
ಆಯ್ತು, ಓನರ್ ಉಡ್ಸ್ಕೊಡ್ತೀವಿ ಬಿಡು, ಉಡ್ಸ್ಕೊಡ್ತೀವಿ ಬಿಡು ಅಂದ.
ಇಲ್ಲ ಹಂಗಾಗಿಲ್ಲ,
ಓಡಿಸ್ಕೊಡ್ತೀವಿ ಬಿಡು ಅಂತವನೇ ಹೊಸ್ದಾಗಿ
ಏನೇ ಮಾತಾಡ್ದೆ? ಏಯ್, ಪಬ್ಲಿಕ್ ಮಾನ ಮರ್ಯಾದೆ ತೆಗಿದ್ಯಲ್ಲ ಬಸ್
ಇವನು. ನಾನೆಲ್ಲ
ಹಿಂಗಾಯ್ತು ನಾಳೆ.
ಅಯ್ಯೋ ನಮ್ಮ ಬಂಕೆಲ್ಲ ಹಾಳು ಮಾಡಿ.
ಏ ಹೇಳ
ಏಯ್ ಹೋ ಸುಮ್ಮನೆ ಸೈಡಿಗೆ ಆತಗೆ ಪಾಪ
ಹೇಳ್ಬಿಟ್ಟು ಉಡಿಸ್ಕೊಡ್ತೀವಿ ಅನ್ನೋದು ಏನರ್ಥ?
ದೊಡ್ಡ ದೊಡ್ಡ ಪೀಪಲ್ ಎಲ್ಲ ಇರ್ತಾರೆ ನೋಡಿ ಕಲಿ ಹೊಡಿಬಿಟ್ಟು. ಮಾನ ಮರ್ಯಾದೆ
ಏ ಬರೇ
ಏಯ್ ಚಪ್ಪಲ್ಲ ಯಾವಾಗ ಓನರ್ ಬರ್ತಾನೆ ಅಲ್ಲಿ ಕುತ್ಕೊಂಡು ಎಣ್ಣೀರು ಅಲ್ಲಿ
ಲೋ, ನೀನು ಅಲಕಳ ಹೂ ಎಳ್ನೀರೆಲ್ಲ ತಿನ್ಬೋದು, ನೀ CC camera ಮುಂದೆನೇ ಬೈತೆ, ಅದಕ್ಕಿಂತ ಏನು ದೊಡ್ಡ.
ಏನು ನಾನೇ ಡೈರೆಕ್ಟಾಗಿ ಬೈತಾ ಇದ್ದೀನಿ, ನೀನು ಕೆಪ್ಪ ತುಲ್ನಾಗ ಹೇಳ್ತಾರೆ, ಅವ್ನು ಹೋಗಿ ಇನ್ನೊಬ್ಬ ಹೇಳೋದು ಬೇರೆ. ಇಲ್ಲ ನಮ್ಮ ಹುಡುಗ ನನ್ನ ಮುಂದೆನೇ ಬೈದ ಅನ್ಕೊಳ್ಳಿ ಬೇಕಾದ್ರೆ.
ಓಹೋ, ಹಾಂ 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 ಹಾಂ, ಹಂಗೆ.
ನೀನು ಹೋಗ್ಬಿಟ್ಟು ಹಿಂಗೆ ಇಲ್ಲೆಲ್ಲ ಇದು ಮಾಡ್ದ
ನಾವೇನು ಬೈದ್ವಪ್ಪ? ನಾವೇನಂದ?
ಅಲ್ಲ ಹುಡುಸ್ಕೊಡ್ದ.
ಅವನು ಹೇಳಿದ್ದು.
ಫಿಟ್ಟಿಂಗ್ ಬೇರೆ ಜಾಸ್ತಿ.
ನಾವು ಎಣ್ಣೆ ಹುಡುಕ್ಸ್ಕೊಡ್ತೀನಿ ಅಂತ ಇದು. ನೀನೇನೋ ಮಾಡ್ಕೊಂಡ್ ಬರ್ಬೇಡ ಇಲ್ಲಿ. ಅವತ್ತು ಬೇರೆ ನಾನಿದ್ದೀನಿ ಯಾಕೆ ಹೇಳ್ತಾನೆ.
ಹ್ಞೂ
ಈಗ ಹುಡುಗರು ಸರಿ ಇಲ್ಲ ಸರ್, ಸಿಗರೇಟ್ ಸೇದ್ತಾರೆ, ಎಣ್ಣೆ ಕುಡಿತಾರೆ
ಹ್ಞೂ
ಯಾವತ್ಲಾ?
ಹಂಗೆ. ಅವತ್ತು ಯಾವತ್ತು ಹೊಡೆಯೋದು ಅವನ ಮುಂದೆ ಹೊಡೆದ್ಬಿಟ್ಟಿದೆ. ಅವತ್ತು ಇಲ್ಲ ಕುತ್ಕೊಂಡು ಯಾವತ್ತು ಓನರ್ ಮುಂದೆ ಈಗಿನ ಹುಡುಗರು ಸರಿ ಇಲ್ಲ ಸರ್, ಸಿಗರೇಟ್ ಕುಡಿತಾರೆ, ಎಣ್ಣೆ ಹೊಡಿತಾರೆ.
ಅವನು ಸುಮ್ಮನೆ ಮೆತ್ತಗೆ ನಮ್ಮ ಹುಡುಗರು ಹೆಂಗೆ ಸರ್ ಅನ್ಬೇಕಿತ್ತು.
ಇವನಾ ಟೀ ಅಂಗಡಿ ಅಂತ ಬರ್ತಾ ಇರ್ತಾನೆ ಅವಾಗ ಅವಾಗ.
ನೀವು ಸುಮ್ಮನೆ ಹಿಂಗೆ 500 ರೂಪಾಯಿ ನೋಡಿ ಹಿಂಗೆ ಮ್ಯಾಕೆ ಕೇಳಿಕೆ ಆಡ್ಸಿದ್ರೆ, ಏ ಒಳ್ಳೆ ಹುಡುಗ ಸರ್.
ಹಾಂ, ಅದು ಬಿಡಿ, ಹಂಗೆ ಹೋಗ್ದು ಹುಡುಗರು ಪುಸ್ತಕ ಅಣ್ಣ ಕ್ಯಾಮ್ರಾ ಮೇಲೆ ಪುಸ್ತಕ ಬಂದು ಕ್ಯಾಮ್ರಾ ಹೋಗ್ಬಿಡು.
ಅದು ಒಳ್ಳೆ ಕಂಡ್ರೆ.
ಯಾವನು ಅಂದ್ರೆ ಊರ್ಗೆ ಹೋಗಿ ಏನೋ ಮಾಡಿ ಬರ್ಕೊಳ್ಳೋರ್ಗೆ ಏನೋ ಆಗ್ಯವನೆ.
ನಿಮಗೆ ಮಾತಾಡಲ್ಲ
ಯಾರ ನಿಂಬಿಟ್ಟು ಅಷ್ಕರೆ
ಏನ ನಿಂಬೆಹಣ್ಣು
ನೀವು ಇಳಿಸಿ ಅಂತಾರೆ.
ಪ್ಯಾಂಟ್ ಅರ್ಧಾಗ ನಾನು.
ಏನು ಅಂತಾರೆ?
ನೋಡ್ರಿ, ಅದಕ್ಕೊಂದು ಬಿಸ್ಕೆಟ್ ಕೊಡ್ಸಂಬ.
ನೀನು ಇವತ್ತು ಬೆಳಿಗ್ಗೆ, ಇವತ್ತು ನಾಳೆ ಬೆಳಿಗ್ಗೆ ಹಾಸನಕ್ಕೆ ಹೋಯ್ತಿದ್ರೆ ಜನಗಳು ನಿನ್ನ ಸೆಲ್ಫಿ ಕೇಳ್ತಾರೆ. ಒಂದೇ ನೈಟ್ ಸ್ಟಾರ್ ಆಗ್ಬಿಡ್ತೀಯ.
ಅಲ್ಲಿ ಒಬ್ನು ನೋಡ್ದಲ್ಲ, ಏನು ಸೆಲ್ಫಿ ಕೇಳ್ತಾರೆ?
ಏಯ್ ಕೇಳ್ಬಿಡ್ತೀರ, ಇದು ವೀಡಿಯೋ ಮಾಡ್ತಾ ಇರೋದು, ಲೈವ್ ಅಲ್ಲ. ಏಯ್ ಟ್ಯೂಬು ದೊಡ್ಡ ಟ್ಯೂಬ್ ನನ್ನ ಮಗ.
ಲೈವ್ ಮಾಡ್ತಾರೆ ಹಂಗ
ಆಯ್ತಾ ಗುರು, ಎಲ್ಲ ಸಮಾಪ್ತಿ ಆಯ್ತಾ? ವಿಡಿಯೋ ಕಟ್ ಮಾಡ್ಬಿಡ್ಲಾ? ಏಯ್ ನೀನು ಒಂದು ಸ್ಟೈಲಲ್ಲಿ ಹಿಂಗೆ ಕಟ್ ಮಾಡೋನು, ಕಟ್ ಮಾಡು ಸಾಕೋನು ಗುರು.
ಏನಾರ ಮಾಡ್ತೀರ ಅವಾಗ.
ಹಂಗಂದ್ರೆ ಹಿಂಗೆ.
ಆಗ.